ರೀ ಏನು ಮಾಡ್ತಾಯಿದ್ದೀರಿ?
ಏನು ಇಲ್ಲ ಕಲೆ ಕೂತಿದೆ. ಹ್ಞೂ ಸಿ ಪಾತ್ರೆ ಇದ್ವೆಲ್ಲ ಬೀಳುದೆ, ಹಂಗೆ ಸಾರು ಮಾಡಿದೆ, ಅನ್ನ ಮಾಡಿದೆ, ಕೂತಿದೆ.
ಅಯ್ಯೋ ಎಲ್ಲನೇ ಯಾಕೆ ಮಾಡಕ್ಕೆ ಹೋಗಿದ್ರಿ ನೀವು?
ಓ ಪಾಪ ನೀನು ಸಣ್ಣ ಮಕ್ಳು ಸಾಕಾಗಿ ಬತ್ತೀಯೇ. ಹ್ಞೂ ಇನ್ನೇನು ಮಾಡ್ಕೊಟ್ಬಿಡ್ದಾ?
ಹೆಂಗಕ್ಕನ್ರಿ ನಿಮ್ಮಂತ ಗಂಡನ ಪಡೆಯೋಕೆ ನಾನು ನಿಜಕ್ಕೂ ಪುಣ್ಯ ಮಾಡಿದ್ದೆ.
ಹ್ಞೂ ನಮಗೋಸ್ಕರ ನಿನ್ನ ಕೆಲ್ಸಕ್ಕೆ ಹೋಯ್ಕಿಲ್ವಾ? ನಾನು ಹೋಯ್ತೀನಿ ಕತ್ ಸುಮ್ಕಿರ್ ಕೆಲಸಕ್ಕೆ. ಹ್ಞೂ ಲೇ ನಿಂಗೊಂದು ವಿಷಯ ಹೇಳಬೇಕು.
ಏನ್ರಿ?
ಮತ್ತೆ ನಮ್ಮ ನಿಂಗಮ್ಮ ಬಂದಿತ್ತು ಕಲೆ.
ನಿಂಗಮ್ಮ ಯಾಕೆ?
ಹಾಂ ಕೆಲಸಕ್ಕೆ ಕಳಿಸ್ತಾಯಿದ್ದಿ ಹಂಗೆ ಹಿಂಗೆ ಅನ್ಕೊಂಡು ಕೇಳಕ್ಕೆ ಬಂದವಳಲ್ಲ. ಹ್ಞೂ ಲೇ ನಿನ್ನ ಕೆಲ್ಸಕ್ಕೆ ಹೋಗತ್ತಾವು ಏನಾರೇ ಕೆಟ್ಟ ಕೆಲಸ ಮಾಡಕ್ಕೆ ಹೋಗ್ತಾಯಿದ್ದಿ ನೀನು?
ಏನ್ರಿ ಹಿಂಗೆಲ್ಲ ಮಾತಾಡ್ತೀರಿ? ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿಮಗೆ?
ನನ್ನ ಹೆಂಡ್ತಿ ಏನು ಅಂತ ನನಗೆ ಗೊತ್ತು, ನಂಬಿಕೆ ಅದೇ. ನಿಂಗಮ್ಮ ಕಾಂಬ್ಳಿ ಸವಾಸ ಮಾಡೋದೆ ಮಾಡೋಳೆ, ಅದ್ಗೇರ್ಸ್ಬಿಡ್ತಾಳೆ, ಕೆಲಸ ಬಿಡ್ಸ್ಬಿಟ್ಟು ಮನೇಲಿ ಇರ್ಸ್ಲಾ, ನೀನು ಕೆಲ್ಸಕ್ಕೆ ಹೋಲ ಹಂಗೆ ಹಿಂಗೆ ಅನ್ಕೊಂಡು ಜಗಳಕ್ಕೆ ಬಂದಿದ್ಲು.
ನೋಡಿದ್ರ ನೋಡಿದ್ರಿ ಹಾಂ ಯಾವ ಥರ ಬುದ್ಧಿ ಕಲ್ತಾವ್ ನೋಡಿ. ಅಲ್ಲ ನಮ್ಮ ಪಾಡಿಗೆ ನಾವು ಇರೋಕೆ ಹೋಗಿ ಏಕೊಂಡು ಅನ್ನ ಉಣ್ಣಕ್ಕೂ ನಮಗೆ ಬಿಡ್ತಲ್ವಲ್ಲ ಇವರು. ಎಂಥ ಜನಗಳ್ರಿ ಇವರು, ಎಂಥ ಜನಗಳು ಇವರು. ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ಇವ್ರನ್ನ. ಏನಂದ್ರಿ ಅದಕ್ಕೆ ನೀವು?
ಅಂದಾಗ ಇಳಿಸ್ಬಿಟ್ಟು ಕಳಿಸ್ದೆ ಮರುವಾದಿಗೆ ಹೋಗು, ನಾನು ಹೆಡ್ತಿಗೂ ನನಗೂ ತಂದು ಮಾಡಕ್ಕೆ ಬಂದಿದ್ಯಾ, ಎಂತ ಕರ್ಬಲ್ ಬುದ್ಧಿ ನೀನು ಅಂದ್ಬಿಟ್ಟು ಚಂದಾಗ ಉಗ್ದೆ. ಅಲ್ಲ ಕಲೆ ಏನು ಹಿಂಗೆ ಬುದ್ಧಿ ಕಲ್ತಾರೆ ಇವರು, ನಾನು ಈ ಥರ ಬುದ್ಧಿ ಕಲ್ತಾರೆ ಅಂತ ಗೊತ್ತಿದ್ದಿಲ್ಲ ಕಲೆ ನಿಜಕ್ಕೂವೆ. ಅಲ್ಲ ಎಲ್ಲಾರು ಗಂಡನಿಗೂ ಹೆಡ್ತಿಗೂ ಒಳ್ಳೇದಾಗಲಿ ಅಂತಾನೆ ಬಿಟ್ಟು ನಮ್ಮ ನಮ್ಮ ಮಧ್ಯದಲ್ಲಿ ತಂದು ಮಾಡ್ತಾವ್ರಲ್ಲ, ಹಿಂಗೆ ಬುದ್ಧಿ ಕಲಿಯೋದು ಗೊತ್ತಾಯ್ಕಿಲ್ವಾ?
ಹ್ಞೂ ಹೇಳೋರು ಕೇಳ್ತಿತ್ತಿಲ್ವಲ್ಲಪ್ಪ. ನೋಡಪ್ಪ ಈಗ ಹೆಂಗೆ ಗೊತ್ತಾಯ್ತಾ ನಿಮಗೆ ಈಗಲೇ ಯಾವ ಥರ ಬುದ್ಧಿ ಕಲ್ತವ್ರೆ ಇವರು ಅಂತ. ಅಲ್ಲಕನ್ರಿ ನಾನು ಇಲ್ದೋದಾಗ ಬಂದು ಚಾಡಿ ಹೇಳ್ಬೇಕು ಅನ್ನೋದು ಏನಿದದು ಏನಿದದ್ರಿ? ಯಾಕ್ರಿ ಹಿಂಗೆ ನಮ್ಮನ್ನ ಹೊಟ್ಟೆ ಬರ್ಸಾರು? ನಮ್ಮ ಪಾಡಿಗೆ ನಾವು ಗೇಯ್ಕೊಂಡು ನಾವು ಸ ಉಪ್ಪು ಸೊಪ್ಪ ತಿಂತೇವೆ ತಾನೇ, ಹೇಳಿ ನೀವೇ. ಹಾಂ ಕಷ್ಟಪಟ್ಟು ದುಡಿತೀವಿ, ಮುಷ್ಟಿ ಎಲ್ಲ ತಿಂತೀವಿ ಅಲ್ಲ, ಇವ್ರಿಗೆ ಕೊಟ್ಟವ್ರಿ ಅಂತ ನೋಡಿ ಯಾವ ಥರ ಚಾಡಿ ಹೇಳ್ಕೊಟ್ಟಿದ್ದಾರೆ. ಚಾಡಿ ಹೇಳಿ ಸಂಸಾರ ಹಾಳು ಮಾಡಕ್ಕೆ ನಿಂತಿದ್ದಾರೆ ನಿಮ್ಮ ಅಜ್ಜಿ. ಯಾಕೆ ನಮ್ಮ ಕಂಡ್ರಂಗಾಡರು? ಏನಾರು ಋಣ ಹಿಂದೆ ಮುಂದೆ ನಾವು ಋಣ ತಿಂದಿದ್ದಾವ ಹೇಳ್ರಿ? ಏನಾರು ಋಣ ತಿಂದಿದ್ದವ್ರಿ ನಾವು?
ಬೊಗಳ್ಕೊಂಡ್ರು ಬೊಗಳ್ಕೊಳ್ಳಿ ಯಾಕು, ಏನು ನಾಯಿ ಬೊಗಳು ದೇವ್ಲೋಕ ಹಾಕಿಲ್ಲ, ನೀನೇ ಕೆಲಸ ಮಾಡ್ಕೊಂಡಿಯೇ.
ಟೆನ್ಷನ್ ಅಂತ ಅಲ್ಲಗನ್ರಿ, ಗೊತ್ತಿರ್ಬೇಕಲ್ರಿ. ಏನ್ರಿ ಹಿಂಗೆಲ್ಲ ಬುದ್ಧಿ ಕಲ್ತಾರ ಹಿಂಗೆ? ಯಾಕ್ರಿ ಹೇಳ್ಕೊಡ್ಬೇಕು? ಈಗ ನೀವು ಒಳ್ಳೆಯರಾಗಿರೋ ಸರಿ ಆಯ್ತು, ಕೆಟ್ಟರಾಗಿದ್ರೆ ಕೆಟ್ಟರಾಗಿದ್ರೆ ಏನ್ರಿ ಗತಿ? ನಾನು ಕೆಟ್ಟ ಕೆಲಸ ಮಾಡಕ್ಕೆ ಹೋಯ್ತಿದ್ದಾನ ಅಲ್ಲಿ ಕೆಲಸ ಮಾಡಕ್ಕೆ ತಾನೆ ಹೋಯ್ತಾರದು ನಾನು. ಓಕೆಲ್ಲ ಬಿಡಿ, ನನಗೆ ನೀವೇ ತಂದಾಕಿ ಮನೇಲೇ ಇರ್ತೀರ ಆರಾಮಾಗಿ.
ಏ ಹ್ಞೂ ಏ ಮಾಡು ಬಂಗವ, ಅದೇನೋ ಅಂತಿದ್ರಂತೆ ಹಂಗಾಯ್ತು ಕತೆ. ಅವಳೇನೋ ತಿಳುವಳಿಕೆ ಬೊಗಳ್ತಾಳೆ ಅಜ್ಜಿ ಅಂದರೆ ನೀನೇ ಕೆಲ್ಸಕ್ಕೆ ಹೋಯ್ಕಿಲ್ಲ ಅಂದಿಲೆ, ಹೋಗು ನಾನು ಹೋಯ್ತೀನಿ ನೀನು ಹೋಗೋದು ಬದುಕು ಬಾಳ್ ದಪ್ಪಾಗೋದು ಬೇಡವಾ, ನಾವು ತಿನ್ಕೊಂಡು ತಿನ್ಕೊಂಡು ಕೂತ್ಕೊಬಿಟ್ರೆ ಬೇಡಕತ್ತು ಹೋಗು ನೀನು ಕೆಲ್ಸಕ್ಕೆ ಹೋಗು, ನಾಳೆಗೆ ನಾನು ಹೋಯ್ತೀನಿ ಕಣ. ನಾನು ಯಾರ್ಯಾರು ಕೆಲ್ಸಕ್ಕೆ ಹೇಳಿನಿ ಇವತ್ತು ನಾಳೆ ಅಂತ ಕುಂತವ್ರೆ ಕರೆ. ಓ ಕೆಲಸ ಸೇರ್ಕೊಬಿಟ್ರೆ ಒಂದು ಆರು ತಿಂಗಳು ವರ್ಷ ಆರಾಮಾಗಿ ಕೆಲಸ ಸಿಗ್ತದೆ, ಏನು ತಲೆಗೆಡ್ಸ್ಕೊಳಂಗಿಲ್ಲ. ಅಲ್ಲ ಮಧ್ಯದಲ್ಲಿ ಹಿಂಗೆ ನಮ್ಮ ಅಜ್ಜಿ ಬಂದು ಹಿಂಗೆ ಉಳಿ ಹಿಂಡ್ತಾಳಲ್ಲ, ಅವಳು ಎಂಥ ಬುದ್ಧಿ ಕಲ್ತಿದ್ದಾಳು ಅದನ್ನೇ ಯತ್ನೆ ಮಾಡ್ತಾ ಕುಂತಿದೆ. ಹಾಂ ಎಲ್ಲರಿಗೆ ಚೆನ್ನಾಗಿ ಸಂಪಾದನೆ ಮಾಡ್ಕೊಂಡು ನಾಲ್ಕಂತೆ ಬದುಕಲಿಕ್ಕನೋ ಅಂದಾನೆ ಬಿಟ್ಟು ಈ ಥರ ಹೊಟ್ಟೆ ಉರಿ ಮಾಡೋ ಬುದ್ಧಿ ಕಲ್ತಾವಳಲ್ಲ ನಮ್ಮ ಅಜ್ಜಿ. ಹಾಂ
ಕಂಡ್ರೆ ಐಕ್ಲಕನ್ ಮಾಡ್ರಿ ಅವ್ರಿಗೆ ಯಾರ್ದುವೆ. ಏನು ಸುಮ್ಮನೆ ನಂಗೆ ನಾಟಕ ಆಡೋದು ಜನ ಮೆಚ್ಚ ಅಷ್ಟು ಬಿಟ್ರೆ ಹಿಂಗಿಲ್ಲ. ಯಾವ ಥರ ಚಾಡಿ ಹೇಳ್ಕೊಟ್ಟಾರ ನೋಡ್ರಿ. ಚಾಡಿ ಹೇಳ್ಕೊಡೋ ಬುದ್ಧಿ ಯಾಕೆ ನಿಮ್ಮ ಅಜ್ಜಿಗೆ ಈ ವಯಸ್ಸಲ್ಲಿ?
ಸರಿ ಬಿಡು, ಅದ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು, ಸುಮ್ಮನಿರ್ಲೆ, ಬೇಜಾರು ಮಾಡ್ಕೋಬೇಡ.
ಬೇಜಾರು ಅಂತಲ್ಲ ಕಣ್ರಿ, ಬೇಜಾರು ಅಂತಲ್ಲ. ಇನ್ನೊಂದು ದಿವಸ ಇನ್ನೊಂದು ಹೇಳ್ಕೊಡ್ತಾರೆ, ನೀವು ಕೇಳ್ಬಿಟ್ಕೊಂಡಾಗ ನಮ್ಮ ಸಂಸಾರ ಆಳ್ತಾನೆ.
ಅದಕ್ಕೆ ನನಗೆ ದಡ್ಡ ನಾನು ಅವ್ರ ಚಾಡಿ ಮತ್ತೆ ಕೇಳ್ಕೊಂಡು ಕುಣಿಯಕ್ಕೆ ಏನೇನು ಹೇಳ್ತಿದ್ದು ಅಜ್ಜಿ, ಅದೇನೋ ಕಮಲಕ್ಕ ಫೋನ್ ಮಾಡಿಕೊಟ್ಲು, ಮತ್ತು ಕಮಲಕ್ಕ ನೀನುವೇ ಪೂರ ಮಾತಾಡೋದ ಅವ ಆಂಟಿ ಗಂಗೆ ಆಂಟಿ ನಮ್ಮ ನಮ್ಮ ಗಂಗೆ ಆಂಟಿ ಕೇಳಿಸ್ಕೊಂಡು ಹೇಳಿರೋದೇನೋ.
ಸರಿ, ಅವ್ರಿಗೆಲ್ಲ ಯಾಕೆ ಮನೆ ಹಾಳು ಬುದ್ಧಿ ಬುದ್ಧಿ ಯಾಕೆ ಅಂತ ನೋಡ್ರಿ ನೋಡಿ. ಹಾಂ, ಅದಕ್ಕಂದ್ರೆ ಕೆಲ್ಸಕ್ಕೆ ಹೋಗತ್ತಾವು ಒಂದು ಫೋನ್ ಮಾಡ್ದಾನೆ ಇದ್ದಾರೆ ಯಾರೇ ನೋಡಿ ನೀವೇ ಯಾವ ಥರ ಬುದ್ಧಿ ಕಲ್ತಿದ್ರು. ಅಯ್ಯಪ್ಪ, ನಾನು ಹೋಗಿಲ್ಲ ಕಣಪ್ಪ ನಾಳೆಗೆ ಕೆಲಸಕ್ಕೆ ಹೋಯ್ಕಿಲ್ಲ ಕಣ್ರಿ ನಾನು. ನೀವೇ ಹೋಗಿ ತಂದಾಕಿ ನಾನು ಮನೇಲೇ ಇರ್ತೀನಿ.
ಹೇಳ್ತಿಲ್ವ ನಂಗೆ ನಿನ್ನ ಮೇಲೆ ನಂಬಿಕೆ ಇದೆ ಅಂತ? ನೀನು ಯಾಕೆ ಗಡಿಯ ನೀನು? ನಾನು ಹೇಳ್ತಂತಾನೆ ನಂಬಿಕೆ ಅದೇ ನಿನ್ನ ಮೇಲೆ ನನಗೆ ಅಂತ ತಲೆ ಕೆಡ್ಸ್ಕೊಂಡು ನೀನು. ಅವ್ರೇನೋ ಮಾತಾಡ್ತಾರೆ ಅಂದ್ಬಿಟ್ಟು ನಾವು ಅವಕ್ಕೆಲ್ಲ ಕಿವಿ ಬಿಟ್ಕೊಂಡು ನಮ್ಮ ಜೀವನನ ಹಾಳು ಮಾಡ್ಕೊಳಕ್ಕಾಗ್ತದ? ಅದಕ್ಕೆ ಗಡಿಯ ನೀನು? ಅಯ್ಯ ಹೋಗು, ಬಿಸಾಕ ನೋಡಿ ಗೋಲಿಯ, ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು.
ಕೆಡ್ಸ್ಕೊಳ್ಳೋದಲ್ಲ ಕಣ್ರಿ, ಈ ಥರ ಇವತ್ತು ಹಿಂಗೆ ಹೇಳ್ಕೊಟ್ಟಿರೋ ನಾಳೆಗೆ ಇನ್ನೊಂದು ಹೇಳ್ಕೊಡ್ತಾರೆ. ನೀವು ಅವ್ರು ಕೊಟ್ಟು ಮಾತಾಡೋಕ್ಕೆ ಹೋಗಬೇಡಿ.
ಸರಿ ಆಯಿತು ಹೋಗು, ಏನು ಮಾತಾಡಕ್ಕೆ ಹೋಗೋಣ, ಯಾಕೆ ಮಾತಾಡಕ್ಕೆ ಹೋಗೋಣ?
ರೀ. ಅಲ್ಲಿ ಅಡುಗೆ ಮನೇಲಿ ಡಬ್ಬದಲ್ಲಿ ಕಾಸದ ಚಿಕನ್ ತಗೊಬ್ರಗಿ ಸಹ ಮಾಡೋದ.
ಹ್ಞೂ ಚಿಕನ್ ಸಾರು ಮಾಡೋದೇ ಬೇಡ ಅಂತಿದೆ, ಈಗ ಚಿಕನ್ ಮಾಡೋದಂತಿದೆಯಲ್ಲ?
ಅಯ್ಯೋ, ಅದು ನಿಮ್ಗೆ ಇಷ್ಟ ಅಲ್ವಾ? ಅದಕ್ಕೆ.
ಹ್ಞೂ ನಾನು ಇರ್ತೀವಿ ಏನಪ್ಪ ಈ ಮಟ್ಟಿಗೆ ಬುದ್ಧಿ ಬಂದ್ಬಿಟ್ಟದೆ. ಹ್ಞೂ ಸರಿ ಆಯಿತು, ತಗೊಬತ್ತೀನಿ ಬಿಡಿ ಎಷ್ಟು ಈ ಥರನೇ.
ಒಂದು ಕೆ ಜಿ ತರೋಗಿ ಸಾಕಲ್ವಾ? ಬೇಕಾದ್ರೆ ಮಾಡ್ಕೊಳಕಾಯ್ತದೆ.
ಹಾಂ ಸರಿ ಸರಿ ಆಯಿತು. ಲಾ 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 ಲಾ.
ಅಯ್ಯೋ, ಫೋನ್ ಬರ್ತದೆ, ಮೊದಲು ಚಿಲ್ಕಾಕ ಬಂದ್ಬಿಡದ. ಹಲೋ
ಹಾಯ್ ಲತಾ, ಹೇಗಿದ್ದೀರಾ?
ಹಾಂ, ಏನಿಲ್ಲ ಸರ್, ಕೂತಿದೆ.
ಯಾಕೆ ಗೊತ್ತರ ಗಾಬರಿ ಆಗಿದ್ದೀರಲ್ಲ, ಏನಾಯಿತು?
ಅಯ್ಯೋ ಏನಿಲ್ಲ ಸರ್, ನಮ್ಮ ಯಜಮಾನ್ರಿದ್ರು ಅದಕ್ಕೆ.
ಏನು ನೀವು ಇಷ್ಟೊಂದು ಭಯಪಡ್ತೀರಾ? ಯಾಕೆ ಇಷ್ಟು ಭಯಪಡಬೇಕು ನೀವು?
ಭಯ ಆಗಲ್ವಾ ಸರ್, ಹೇಳ್ತೀರಲ್ಲ ನೀವು? ಹ್ಞೂ ಸರ್, ನೀವು ಜಾಸ್ತಿ ಫೋನ್ ಮಾಡಬೇಡಿ ನನಗೆ, ನಮ್ಮ ಮನೆಯವ್ರಿಗೆ ಗೊತ್ತಾದ್ರೆ ತಪ್ಪು ತಿಳ್ಕೊತಾರೆ.
ಇದೇನು ಲತಾ ಈ ಥರ ಹೇಳ್ತಾ ಇದ್ದೀರಾ? ನಿಮಗೋಸ್ಕರ ನಾನು ಎಷ್ಟೆಲ್ಲ ಮಾಡ್ತೀನಿ, ಅಷ್ಟು ದೊಡ್ಡ ದೊಡ್ಡ ಗಿಫ್ಟ್ ಕೊಟ್ಟಿದ್ದೀನಿ. ಹಾಂ ಏನು ನಾನು ಅರ್ಥನೇ ಮಾಡ್ಕೊಡ್ತಾ ಇರೋಲ್ಲ ನೀವು, ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು? ಏಕೆ ಗಿಫ್ಟ್ ಇಷ್ಟ ಆಗಲಿಲ್ವಾ? ಬೇರೆ ಏನಾದರೂ ಗಿಫ್ಟ್ ಬೇಕಾ?
ಹಾಂ ಬೇಡ ಸರ್, ಏನು ಬೇಡ.
ಯಾಕೆ ಹಿಂಗೆ ಸಂಕೋಚ ಪಟ್ಕೋತೀರಾ? ನಾನು ಬೇರೆನಾ ಹೇಳಿ, ನಿಮ್ಮಂತಾನೆ.
ಹಾಂ ಸರ್, ಇದೇನು ಈ ಥರ ಎಲ್ಲ ಅಂತೀರಿ?
ಏನು ಲತಾ ಇಷ್ಟೆಲ್ಲ ಗಿಫ್ಟ್ ಕೊಟ್ಟು ಈ ಥರ ಎಲ್ಲ ಆದ್ರೂ ನೀವು ಇನ್ನೂ ನನ್ನ ಅರ್ಥನೇ ಮಾಡ್ಕೊಳ್ತಾ ಇಲ್ವಲ್ಲ ನೀವು? ನಿಜವಾಗ್ಲೂ ತುಂಬ ಬೇಜಾರಾಗುತ್ತಪ್ಪ. ಏನಕ್ಕೆ ರೆಸ್ಟೋರೆಂಟಿಗೆ ಬನ್ನಿ ಅಂತ ಹೇಳಿದ್ದೆ ತಾನೇ, ಹಾಗೆ ಫಿಲ್ಮ್ಗೆ ಔಟ್ ಬರೋಣ ಅಂತ ಹೇಳಿದೆ, ಬೇಡ ಅಂತ ಕ್ಯಾನ್ಸಲ್ ಮಾಡಿದ್ರಂತೆ ಕಮಲಿ ಅವರು ಹೇಳಿದ್ರು. ನನಗೆ ತುಂಬ ಬೇಜಾರಾಯಿತು. ಯಾಕೆ ಈ ಥರ ಮಾಡ್ತಾಯಿದ್ದೀರಾ ನೀವು? ತುಂಬ ಅವಾಯ್ಡ್ ಮಾಡ್ತಾಯಿದ್ದೀರಾ ನನ್ನ ನೀವು.
ಸರ್, ಆ ಥರ ಏನಿಲ್ಲ ಸರ್, ನನಗೆ ಯಾರಾದ್ರು ನೋಡಿದ್ರೆ ತಪ್ಪು ತಿಳ್ಕೊತಾರೆ ಅಂತ ಭಯ ಸರ್, ಅಷ್ಟೇನೇನೂ ಇಲ್ಲ.
ತಿಳ್ಕೊಳ್ಳೋ ಸಾವಿರ ತಿಳ್ಕೊಳ್ಳಿ, ಅದಕ್ಕೆ ನಾವು ತಲೆಗೆಡ್ಸ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತಾ ಲತಾ? ಹೇಳಿ ನೀವೇನೇ. ನಾವು ಅವ್ರಿವ್ರ ಬಗ್ಗೆ ತಲೆಗೆಡ್ಸ್ಕೊಂಡ್ರೆ ಆಗುತ್ತಾ ಹೇಳಿ? ನಾವು ಚೆನ್ನಾಗಿರೋದು ಕಲಿಬೇಕು ಅಷ್ಟೇ, ಬೇರೆಯವ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಾರ್ದು.
ಸರಿ ಸರ್, ಇನ್ನೇನು ಸಮಾಚಾರ?
ಏನಪ್ಪ ನಾನು ಕೊಟ್ಟು ಫೋನೇ ಮಾತಾಡೋಕ್ಕೆ ನಿಮಗೆ ಇಂಟ್ರೆಸ್ಟೇ ಇಲ್ಲ. ನಾನು ಎಷ್ಟು ಇಂಟ್ರೆಸ್ಟಿಂಗ್ ಫೋನ್ ಮಾಡ್ತೀನಿ, ಸುಮ್ಮನೆ ನನ್ನ ಮೂಡ್ ಆಫ್ ಮಾಡ್ತೀರಾ? ಸ್ವಲ್ಪ ಮಾತಾಡೋಕ್ಕಾದ್ರೆ ಏನಾಗುತ್ತೆ ನಿಮಗೆ? ಯಾಕೆ ಹಿಂಗೆ ಆಡ್ತೀರಾ?
ಸರ್ ಮಾತಾಡ್ತಾ ಇದ್ದೀನಲ್ಲ ಸರ್, ಏನು ಸರ್?
ಹಾಂ ಮಾತಾಡ್ತಾ ಇದ್ದೀರಾ ಮಾತಾಡ್ತಾ ಇದ್ದೀರಾ.
ಹಾಂ ಸರ್, ಇನ್ನೇನು ಸಮಾಚಾರ?
ಅದಕ್ಕೆ ನಾಳೆನಾದರೂ ಮೂವಿಗೆ ಹೋಗೋಣ ಅಂದ್ಬಿಟ್ಟು ಪ್ಲೀಸ್ ನಿಮಗೋಸ್ಕರ ನಾನು ಎಷ್ಟು ರಿಸ್ಕ್ ತಗೋತಾ ಇದ್ದೀನಿ ನೋಡಿ. ನಾಳೆ ಮತ್ತು ಇವತ್ತು ಎರಡು ದಿನ ನಿಮ್ಗೆ ರಜೆ ಸಿಗುತ್ತೆ, ನಾನು ಮಾತಾಡಿದ್ದೀನಿ ಓಕೆನಾ? ಇವತ್ತು ಆರಾಮಾಗಿ ಮನೇಲಿ ರೆಸ್ಟ್ ಮಾಡಿ. ಹಾಗೆಯೇ ನಾಳೆ ನೀವು ನಾಳೆ ಹೇಗಿದ್ರು ಖಂಡಿತವಾಗ್ಲೂ ಬರಲೇಬೇಕು ನೀವು. ನಾನು ಕಮಲಮ್ಮ ಹತ್ರನೂ ಮಾತಾಡಿದ್ದೀನಿ.
ಹಾಂ ಸರಿ ಸರ್, ನೋಡ್ತೀನಿ ಆಯಿತು
ಲತಾ.
ಸರ್. ಸರಿ ಸರ್, ನಮ್ಮ ಯಜಮಾನ್ರು ಬಂದರೆ ಮಾಡ್ತೀನಿ, ಮತ್ತೆ ಮಾಡ್ತೀನಿ ಸರ್, ನೀವೇ ಮಾಡಕ್ಕೆ ಹೋಗಬೇಡಿ.
ಹಾಂ ಹಾಂ ಓಕೆ ಓಕೆ ಓಕೆ.
ತಾತ ಯಾಕೆ ಚಿಲ್ಕ ಹಾಕೊಂಡಿದ್ದೆ?
ಅಯ್ಯೋ ರೀ, ನಾಯಿ ಪೈ ಒಳಗೆ ಬಂದಾಗ ಬಂದ್ಬಿಟ್ಟು ಹಾಕೊಂಡಿದ್ದೆ ಕಣ್ರಿ.
ಸರಿ ಸರಿ, ಚಿಕನ್ ಮಡ್ಗಿ ನೋಡಲ್ಲಿ ಹೋಗಿ ತೊಳ್ಕೊಂಡು ಮಾಡೋಕೆ ಅಡುಗೆ. ಮತ್ತೆ ಕೆಲ್ಸಕ್ಕೆ ಹೋಗಿಲ್ಲ ಇವತ್ತು?
ಅದ ರಜಾ ಹಾಕಿವ್ನಿ ಕಣ್ರಿ.
ಏಕೆ ಯಾಕೆ ರಜೆ ಹಾಕೊಂಡಿದ್ದಿ? ತಪ್ಪಿಸ್ಕೊಂಡ್ರೆ ಸಂಬಳ ಕಟ್ ಮಾಡ್ತಾ ಇರ್ತಾನೆ.
ಅಯ್ಯೋ ಹಂಗೇನಿಲ್ಲ ಕತೆ, ಸಂಬಳ ಏನು ಕಟ್ಟಾಕಿಲ್ಲ, ರಜಾ ಕೇಳಿನಿ ಕತೆ. ನಂಗೆ ಹುಷಾರಿಲ್ಲ ಅಂದ್ಬಿಟ್ಟು ಕೇಳಿನಿ, ತಲೆ ನೋಯ್ತಾಯ್ತು ಅದಕ್ಕೆ ಕತೆ. ಹೋಗಿ.
ಓ ಯಾಕೆ ಹುಷಾರಿಲ್ವಾ? ಏನಾಗಿದ್ದು?
ನನಗೆ ಬೇಜಾರಾಗ್ಬಿಡ್ತು ಕಣ್ರಿ. ನಿಂಗಮ್ಮ ನೋಡಿ ಯಾವ ಥರ ಮಾತಾಡಿದರು, ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ನನ್ನ ಬಗ್ಗೆ ಹಿಂಗೆಲ್ಲ ಮಾತಾಡೋರಲ್ಲ ಅಂತ. ದಿನ ತಂದ ಕೇಳು, ಮತ್ತೆ ತಂದ ಕೇಳು, ಹಿಂಗೆಲ್ಲ ಮಾತಾಡ್ಬೋದಾ?
ಓ ಅವ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಂಡು ನೀನು ಹೋಗು, ತಲೆಗೆಡ್ಸ್ಕೊಬೇಡ ನೀನು. ಬೊಗಳವ್ರು ಬೊಗಳ್ಕೊಳ್ಳಂತೆ, ಅದಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಂಡು ನಮ್ಮ ಜೀವನ ಹಾಳು ಮಾಡ್ಕೊಳಕ್ಕದ. ಓ ಅವ್ರೇನಾದ್ರು ಮಾತಾಡ್ಕೊಳ್ಳಿ, ನಿನ್ನ ಮೇಲೆ ನಂಗೆ ನಂಬಿಕೆ ಇದೆ, ಸರಿಯಾ?
ಹಾಂ ಹ್ಞೂ ಸರಿ ಕಣ್ರಿ, ಆಯಿತು.
ತಲೆಗೆಡ್ಸ್ಕೊಬೇಡ ನೀನು. ಬೊಗಳು ಬೊಗಳ್ಕೊಳ್ಳಿ, ಇನ್ನೊಂದ್ಸತಿ ಬರ್ಲಿ ಸುಮ್ಕಿರು ಏನಾರು ಹೇಳಕ್ಕೆ. ಆಮೇಲೆ ಇಳಿಸ್ತೀನಿ ಸರಿಯಾಗಿ ಬುದ್ಧಿ ಸರಿಯಾಗಿ ಇದು ಮಾಡ್ತೀನಿ. ನೀನು ಅವ್ರಂಗಂತೂ ಇವ್ರಂಗಂತೂ ಅನ್ಕೊಂಡು ಕೆಲ್ಸಕ್ಕೆ ಹೋಗ್ದಾನೆ ಉಳ್ಕೊಂಡ್ರತದ, ಹೋಗು ಕೆಲಸಕ್ಕೆ, ತಪ್ಪಿಸ್ಕೊಬೇಡ.
ಇಲ್ಲ ಬಿಡಿ, ಇವತ್ತು ಹೋಗಿಲ್ಲ ಕತೆ, ನಾಳೆಯಿಂದ ಹೋಯ್ತೀನಿ.
ಹಾಂ ಸರಿ ಸರಿ ಆಯಿತು, ಕೊಡು ಈರುಳ್ಳಿ ಎಲ್ಲ ಕುಯ್ಕೊಟ್ಟನು ಬೇಕಾರೆ ಹೆಲ್ಪ್ ಮಾಡ್ಕೊಟ್ಟನು.
ಸರಿ, ಒಂದು ಕಾಯಿ ತುರ್ಕೊಳ್ಳಿ, ಈರುಳ್ಳಿ ಎರಡು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಹಸಿ ಶುಂಠಿ, ಸಾಂಬಾರು ಸೊಪ್ಪು, ಆಮೇಲೆ ಚಕ್ಕೆ ಲವಂಗ, ಸಾಂಬಾರು ಸೊಪ್ಪು ಅಚ್ಚುಕಟ್ಟಾಗಿ ತೊಳ್ಕೊಳ್ಳಿ. ಎಲ್ಲ ಕೂದ್ಬಿಟ್ಟು ಖಾರ ಆಡ್ಸ್ಕೊಳ್ಳಿ. ನಾನು ಹೇಳ್ಕೊಡ್ತೀನಿ ಅವೆಲ್ಲ ಕುಯ್ರೀಗ ಸಪ್ ಸಪ್ರೇಟ್ ಆಡ್ಸ್ಕೋಬೇಕು, ಆಡ್ಸ್ಕೊಂಡು ಚಹಾ ಮಾಡ್ಕೊಟ್ಟನು.
ಹಾಂ ಸರಿ ಬಿಡು ಆಯಿತು, ನಾನು ಆಡ್ಸ್ಕೊತೀನಿ, ಕುಯ್ ಕೊಡ್ತೀನಿ, ಹೆಂಗೆ ಹಾಕೊಂಡು ಆಡ್ಸ್ಕೋಬೇಕು ಅಂತ ಹೇಳ್ಕೊಡು, ನಾನು ಆಡಿಸ್ತೀನಿ.
ಹ್ಞೂ ಸರಿ ಕಣ್ರಿ, ಆಯಿತು, ಹಾಗೆ ಮಾಡಿ.
ನೋಡ್ರಪ್ಪ ನೋಡಿ, ಆ ನಿಂಗಮ್ಮನಿಗೆ ಬುದ್ಧಿ ಇಲ್ವಾ, ತಲೆ ಕೆಟ್ಟೋಗಿದ್ದದ. ನಾನು ಇರ್ತಿ ಇಷ್ಟೊಂದು ಒಳ್ಳೆಯವಳು, ಹಾಂ ನಾನು ಇರ್ತಿ ಮೇಲೆ ಹಿಂಗೆಲ್ಲ ಮಾತಾಡ್ತಾನಲ್ಲ ಮಾತಾಡ್ತಾಳಲ್ಲ ಮಜ್ಜಿ, ಅದಕ್ಕೆ ಗಡಳು ನಮ್ಮ ಕಂಡ್ರೆ ನಮ್ಮ ದುಡ್ಡಿಲ್ಲ ಅಂದ್ಬಿಟ್ಟು ನಮ್ಮ ಮೇಲೆ ಇಲ್ದೋದ್ರ ದೂರ ಓಡಿಸ್ಬಿಟ್ರೆ ಹೊತ್ಕೊಬಿಡ್ಬೇಕಾ? ನಾನು ಇರ್ತಿ ಬಗ್ಗೆ ಹಂಗೆ ಮಾತಾಡೋದು ನಂಗೆ ಎಷ್ಟು ಕೋಪ ತಕ್ಕಿಲ್ಲ. ಬರ್ಲಿ ಒಂದ್ಸತಿ ಹೇಳಕ್ಕೆ, ಆಮೇಲೆ ಇಳಿಸ್ತೀನಿ ಸರಿಯಾಗಿ ಮರ್ಬದಿಯ. ನಾನೇನೋ ಓಲಿ ಅಂತ ಸುಮ್ಮನಿರೋದಕ್ಕೇನೋ, ನಮ್ಮ ಅಜ್ಜಿನೂ ಪರವಾಗಿಲ್ಲ ಸುಮಾರಾಗೆ ಬುದ್ಧಿ ಕಲ್ತದೆ, ಯಾವ ಥರ ಬುದ್ಧಿ ಕಲ್ತದೆ ನೋಡಿ ಮತ್ತೆ. ಯಪ್ಪ ಸರಿ ಕಣಪ್ಪ, ಯಾರು ಏನಾರು ತಿಳ್ಕೊಳ್ಳಿ, ನಾನು ಇರ್ತಿ ಮೇಲೆ ನಂಗೆ ನಂಬಿಕೆ ಇದೆ ಅಷ್ಟೇ. ಇನ್ನೇನು ಬೇರೆ ನಂಬಬೇಕು ಅನ್ನೋದು ಏನಿದದು ಅಲ್ವರಾ? ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ.
ರೀ ಮತ್ತೆ ಒಂದು ಕಾಯಿ ತುರ್ಕತೀನಿ, ತುರಿ ಬನ್ನಿ. ಹಂಗೆ ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಅನ್ನು ಇದು ತೊಳ್ಕೊಂಡು ಕುಯ್ಕ ಬನ್ನಿ.
ಓ ಬಂದೆ ಬಂದೆ ಕಲೆ, ಬರ್ತೀನಿ ಇರು.
ಅಯ್ಯೋ ಚಿಕನ್ ಇಷ್ಟು ಇಷ್ಟು ಕತ್ರ ಕತ್ತರಿಸ್ಕೊ ಬಂದಿದ್ದೀರಲ್ಲ, ಚಿಕ್ಕ ಕತ್ತರಿಸ್ಕೊ ಬರ್ಬೇಕು ತಾನೆ.
ಅವ್ನಿಗೆ ಹೇಳ್ದೆ ಕಣವ ಅಂಗಡಿ ಅವ್ನಿಗೆ, ಅವನೇ ಏನೇನೋ ದಪ್ಪಳ ತಿಪ್ಪೆ ಕತ್ತಸೋನೆ ಕುಡಿಲಿ ಕುಯ್ ಕೊಟ್ಟನು.
ಸರಿ ಆಯಿತು.